Hi hello friends, welcome back to my channel. Friends, ನೀವು ನೋಡ್ತಾ ಇದ್ದೀರಾ business women lifestyle in Kannada vlogs. Friends, ಇವತ್ತು ಸಂಡೇ ದಿನದ ಫುಲ್ ಡೇ vlog ನ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಮಾರ್ನಿಂಗ್ ಇವಾಗ 5 o'clockಗೆ vlog ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವಾಗ ಸ್ವಲ್ಪ ಚಳಿ ಇರೋದ್ರಿಂದ ಲೈಟಾಗಿ ಮಳೆ ಕೂಡ ಬೀಳ್ತಾ ಇದೆ. ಸೊ ಈ ರೀತಿ ಇದ್ದಾಗಂತೂ ಎದ್ದೇಳಕ್ಕೆ ಮನಸ್ಸನ್ನೇ ಆಗೋದಿಲ್ಲ. ಸೊ ಆದ್ರೂ ಕೂಡ ನಮ್ಮ ಡೈಲಿ ಈ ರೀತಿ ಬಿಸ್ನೆಸ್ ಮನೆಯಲ್ಲೇ ಇರೋದ್ರಿಂದ ಎದ್ದೇಳಲೇಬೇಕಾಗತ್ತೆ. ಡೈಲಿ ನಾವು ಮಾರ್ನಿಂಗ್ ಎದ್ದ ತಕ್ಷಣ ಎಷ್ಟು ಗಂಟೆಗೆ 6 o'clockಗೆಲ್ಲ ಶಾಪನ್ನ ಓಪನ್ ಮಾಡೋದ್ರಿಂದ ಅದೇ ಟೈಮ್ಗೆ ಕಸ್ಟಮರ್ ಬರೋದಕ್ಕೆ ಸ್ಟಾರ್ಟ್ ಆಗ್ತಾರೆ. ಒಂದು ಸ್ವಲ್ಪ ನಾವು ಲೇಟ್ ಮಾಡಿದ್ರು ಕಸ್ಟಮರ್ ಬಂದ್ಬಿಡ್ತಾರಲ್ವ. ಸೊ ನಮಗೇನೆ ಒಂಥರ ಏನೋ ಇನ್ಕಂಪ್ಲೀಟ್ ಅಂತ ಅನಿಸ್ತಾ ಇರುತ್ತೆ, ಅಂದರೆ ಅಷ್ಟೊಂದು ಪರ್ಫೆಕ್ಟ್ ಅಂತ ಅನ್ಸೋದಿಲ್ಲ. ಸೊ ಬಿಸ್ನೆಸ್ ಇದ್ದವರು ಬೇಗನೆ ಎದ್ದು ಈ ರೀತಿ ಶಾಪನ್ನು ಓಪನ್ ಮಾಡೋದ್ರಿಂದ ನಿಮ್ಗೂ ಮೈಂಡ್ ಫ್ರೆಶ್ ಇರುತ್ತೆ, ಹಾಗೆಯೇ ಅವ್ರಿಗೂ ಕಸ್ಟಮರ್ಗೂ ಕೂಡ ಈ ಟೈಮಲ್ಲಿ ಶಾಪ್ ಓಪನ್ ಇರುತ್ತೆ, ನಾವು ಹೋಗ್ಬೋದು ಅನ್ನೋ ಒಂದು ಕ್ಲಾರಿಟಿ ಕೂಡ ಇರುತ್ತೆ. ಸೊ ಕೆಲವೊಬ್ರು ಕಮೆಂಟನ್ನು ಮಾಡಿದ್ರಿ, ನಾವು ಹೊಸದಾಗಿ ಶಾಪನ್ನು ಓಪನ್ ಮಾಡ್ತಾ ಇದ್ದೀವಿ, ಏನಾದರೂ ಟಿಪ್ಸನ್ನು ತಿಳಿಸಿ ಅಂತ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನನಗೆ ಗೊತ್ತಿರುವಂಥ ಕೆಲವೊಂದು ಟಿಪ್ಸ್ಗಳನ್ನು ತಿಳಿಸ್ತಾ ಇದ್ದೀನಿ. ಸೊ ಇವಾಗ ಮಾರ್ನಿಂಗ್ ಫ್ರೆಶ್ ಅಪ್ ಆಗಿ ಶಾಪ್ ಕೂಡ ಓಪನ್ ಇದೆ ಆಲ್ರೆಡಿ. ಹಸ್ಬೆಂಡ್ ಅಂಗಡಿಯಲ್ಲಿದ್ದಾರೆ, ಪ್ರಜ್ವಲ್ ಕೂಡ ಇವತ್ತು ಸಂಡೇ ಆಗಿರೋದ್ರಿಂದ ಮನೆಯಲ್ಲೇ ಇದ್ದಾನೆ. ಸೊ ಹಾಗಾಗಿ ಇವತ್ತು ಸ್ವಲ್ಪ ನೀಟಾಗಿ ಲೇಟಾಗಿ ಅಡುಗೆನ ಮಾಡ್ಕೊಳ್ಳೋಣ ಅಂತೇಳಿ ಸ್ವಲ್ಪ ಸ್ಲೋ ಆಗಿನೇ ಸ್ಟಾರ್ಟ್ ಮಾಡಿರೋದು. ಇಲ್ಲಾಂದರೆ ಡೈಲಿ 8:30ಗೆಲ್ಲನೂ ನಾವು ಲಂಚ್ ಮತ್ತು ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಸೊ ನೈಟೇನೆ ನಾನು ಅಕ್ಕಿನ ರುಬ್ಬಿಟ್ಟಿದ್ದೆ, ಇವಾಗ ಮಸಾಲೆ ದೋಸೆನ ಮಾಡ್ಕೊಳ್ತಾ ಇದ್ದೀನಿ. ಅದರ ಬೆಸ್ಟ್ ಕಾಂಬಿನೇಷನ್ ಆಗಿ ನಾನಿಲ್ಲಿ ಪುಟಾಣಿ ಚಟ್ನಿ ಹಾಗೂ ಮೊಸರು ಚಟ್ನಿನೂ ಕೂಡ ಮಾಡ್ಕೊಂಡಿದ್ದೆ. ಸೊ ಇವಾಗ ಎಲ್ಲರಿಗೂ ಬಿಸಿ ಬಿಸಿಯಾಗಿ ದೋಸೆನ ಹಾಕ್ಕೊಡ್ತಾ ಇದ್ದೀನಿ. ಸೊ ಈ ರೀತಿ ನಾವು ಬಿಸಿ ಬಿಸಿಯಾಗಿ ಆಹಾರನ ತಿನ್ನೋದ್ರಿಂದ ಚಳಿಗಾಲದಲ್ಲಿ ಒಂದು ಸ್ವಲ್ಪ ಜಾಸ್ತಿನೂ ಕೂಡ ಊಟ ಮಾಡ್ಬೋದು, ಹೆಲ್ತಿಗೂ ಕೂಡ ತುಂಬಾ ಒಳ್ಳೆಯದು. ಸೊ ಇವಾಗ ಎಲ್ಲರೂ ಟಿಫಿನ್ ಆದ ನಂತರ ನಾನು ಮಾಡ್ತೀನಿ. ಇವಾಗ ಶಾಪಲ್ಲಿ ಒಬ್ಬರು ಇದ್ದರೆ ಇನ್ನೊಬ್ಬರು ಟಿಫಿನ್ನ ಮಾಡಬೇಕು. ಸೊ ಈ ರೀತಿ ನಾವು ಮಾಡ್ಕೊಳ್ತಾ ಹೋಗ್ತೀವಿ. ಸೊ ನೋಡ್ತಾ ಇರ್ಬೋದು ಕಲರ್ಫುಲ್ಲಾಗಿ ದೋಸೆ ಎಷ್ಟು ನೀಟಾಗಿ ಬಂದಿದೆ ಅಂತ. ಇದರ ಒಂದು ಕಂಪ್ಲೀಟ್ ರೆಸಿಪಿನ ನಾನು ಆಲ್ರೆಡಿ ಕವಿತಾಸ್ ಕನ್ನಡ ರೆಸಿಪಿ ಚಾನಲಲ್ಲಿ ಹಾಕಿದ್ದೀನಿ, ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡ್ಕೊಳ್ಬೋದು. ಸೊ ನೋಡ್ತಾ ಇರ್ಬೋದು ಮನೆಯಲ್ಲಿನೇ ಗರಿಗರಿಯಾದಂತಹ ಮಸಾಲೆ ದೋಸೆನ ಯಾವ ರೀತಿ ಮಾಡ್ಕೊಳ್ಳೋದಂತೇಳಿ ರೇಷನ್ ಅಕ್ಕಿನ ಬಳಸ್ಕೊಂಡು ನೀವು ಮನೆಯಲ್ಲೇ ಈ ರೀತಿ ರೆಸಿಪೀಸ್ಗಳನ್ನು ಮಾಡ್ಕೊಳ್ಬೋದು. ಹೆಲ್ತಿಗೂ ಕೂಡ ತುಂಬಾ ಒಳ್ಳೆಯದು. ಹಾಗೆ ನೀವು ಎಷ್ಟು ತಿಂದ್ರೂ ಹೆಲ್ತ್ ಹಾಳಾಗೋದಿಲ್ಲ. ಸೊ ಔಟ್ಸೈಡ್ ಫುಡ್ಡನ್ನು ಇಷ್ಟಪಡೋರು ಈ ರೀತಿ ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಸೊ ಮೊದಲಿಗೆ ನಾನು ಈ ಒಂದು ಶಾಪ್ ಬಗ್ಗೆ ಹೇಳಬೇಕಂದ್ರೆ, ನಾವು ಏನಂದರೆ ಅಂಗಡಿಯೇ ದೇವಾಲಯ, ಅದಕ್ಕೆ ಬರುವಂಥ ಗ್ರಾಹಕರೇ ಭಕ್ತರು ಅಂತ ಅಂದ್ಕೊಂಡ್ಬಿಟ್ಟಿರ್ತೀವಿ. ಯಾಕಂದರೆ ಡೈಲಿ ನಾವು ಬೆಳಗ್ಗೆ ಎದ್ದ ತಕ್ಷಣ ಅಂಗಡಿನ ಓಪನ್ ಮಾಡ್ತೀವಿ, ಅಷ್ಟೇ ಪೇಷನ್ಸಿಂದ ನೈಟ್ ಕ್ಲೋಸ್ ಕೂಡ ಮಾಡ್ತೀವಿ. ಸೊ ಈ ಒಂದು ರೊಟೀನಲ್ಲಿ ಒಳ್ಳೆಯವರು ಬರ್ತಾರೆ, ಕೆಟ್ಟವರು ಬರ್ತಾರೆ, ಮತ್ತು ಉದ್ದ ಕೇಳ್ತಾರೆ, ಏನೆಲ್ಲ ಪ್ರೊಸೀಜರ್ನ ನಡೀತಾ ಇರುತ್ತಲ್ವ, ಅದೆಲ್ಲನೂ ನಾವು ಒಂದಿನ ಲಾಭ ಆಗುತ್ತೆ, ಒಂದಿನ ಆಗೋದಿಲ್ಲ. ಸೊ ಈ ರೀತಿ ಇರುವಂಥ ಒಂದು ಸ್ಟ್ರಗಲಲ್ಲಿ ನಾವೇನು ಮಾಡ್ತೀವಿ, ನಮ್ಮ ಪೇಷನ್ಸ್ನ ಬೇಗನೆ ಕಳ್ಕೊಂಡು ಬಿಡ್ತೀವಿ. ಸೊ ಶಾಪ್ ಅಂದರೆ ಒಂದೇ ಅಲ್ಲ, ಬಿಸ್ನೆಸ್ ಯಾವುದೇ ಆಗಿರಲಿ, ನಾವು ಬಿಸ್ನೆಸ್ನ ಮಾಡ್ತಾಯಿದ್ದೀವಿ ಅಂತಂದರೆ ಇವತ್ತು ಲಾಭ ಆಗಿಲ್ಲ ಅಂದರೂ ನೆಕ್ಸ್ಟ್ ಡೇನ ನಾವು 2 ದಿನದಲ್ಲಿ ನಾವು ಲಾಭನ ತೆಗಿಬೋದು. ಆ ಒಂದು ಆಪ್ಷನ್ ಇದರಲ್ಲಿ ಮಾತ್ರ ಇರೋದು. ಸೊ ಒಬ್ಬ ರೈತ ಬೆಳೆನ ಬೆಳೆದಿದ್ದಾನಂದರೆ ಅದಕ್ಕೆ ಒಂದ್ಸರಿ ಕರೆಕ್ಟಾಗಿ ಬೆಲೆ ಸಿಗೋದಿಲ್ಲ, ಅವಾಗ ಅವರು ಡಿಸಪಾಯಿಂಟ್ ಆಗ್ತಾರೆ. ಸೊ ನಮಗೆ ಆಗಲ್ಲ, ಇವತ್ತು ಏನು ಸೇಲ್ ಆಗದೆ ಇರ್ಬೋದು, ಬಟ್ ನಾಳೆ ಇನ್ನೂ ಬೇಕು ಅನ್ನೋ ರೀತಿ ಒಂದು ಸಲ ಸೇಲ್ ಆಗ್ತಾ ಇರುತ್ತೆ. ಸೊ ಆ ರೀತಿ ಆಗೋದ್ರಿಂದ ಬಿಸ್ನೆಸ್ ಒಂದಿನ ಅಪ್ಪು ಮತ್ತು ಒಂದಿನ ಡೌನ್ ಇರುತ್ತೆ. ಸೊ ಅವಾಗ ನೀವು ಯಾವುದೇ ರೀತಿ ಪೇಷನ್ಸ್ನ ಕಳ್ಕೊಳ್ಳಾರ್ದೇ ಜಾಸ್ತಿ ವ್ಯಾಪಾರ ಆದಾಗ ಜಾಸ್ತಿ ಖುಷಿಪಟ್ಟು ಇನ್ನು ನಾನು ತರಬೇಕಿತ್ತು ಅನ್ನೋ ಅತಿ ಆಸೆನ ಇಟ್ಕೊಳ್ಳದೇನೆ ನೀವು ಒಂದೇ ರೀತಿಯಲ್ಲಿ ಪೇಷನ್ಸಿಂದ ವರ್ಕ್ನ ಮಾಡಬೇಕಾಗತ್ತೆ ಈ ಒಂದು ಶಾಪಲ್ಲಿ. ಸೊ ಇದರಲ್ಲಿ ನಿಮಗೆ ಕಿರಾಣಿ ಐಟಮ್ಸ್ಗಳನ್ನು ಮಾಡೋದ್ರಿಂದ ಯಾವುದೇ ರೀತಿ ಲಾಸ್ ಅಂತ ಏನಾಗೋದಿಲ್ಲ. ಸೊ ಆದಷ್ಟು ನೀವು ಉದ್ರಿ ಕೊಡೋದನ್ನು ಅವಾಯ್ಡ್ ಮಾಡೋದ್ರಿಂದ ನೀವು ಲಾಭನ ಮಾಡ್ಬೋದು. ಹಾಗೆಯೇ ಈ ಒಂದು ಬಿಸ್ನೆಸ್ನ ಮಾಡಬೇಕಾದ್ರೆ ನೀವು ಬೇರೆಯವ್ರನ್ನ ನೋಡಿ ಕಂಪೇರ್ ಮಾಡಿಕೊಂಡು ಬಿಸ್ನೆಸ್ನ ಮಾಡ್ತೀರಾ, ಇನ್ನೊಬ್ಬರ ಮೇಲೆ ಚಾಲೆಂಜ್ನ ಮಾಡಿಕೊಂಡು ಮಾಡ್ತೀರಾ ಅಂತಂದರೆ ಯಾವುದೇ ಕಾರಣಕ್ಕೂ ಯಾವ ಬಿಸ್ನೆಸ್ಸು ನಡೆಯೋದಿಲ್ಲ. ಸೊ ನೀವು ಅವ್ರಿಗಿನ್ನ ಒಂದು ಏನಾದರೂ ಜಾಸ್ತಿ ಮಾಡಬೇಕು, ಟ್ರೆಂಡ್ ಇರುವಂಥ ಮಾಲ್ಗಳನ್ನು ಸೇಲ್ ಮಾಡಬೇಕು, ಆ ರೀತಿ ಮಾಡ್ಬೋದು. ಬಟ್ ನೀವು ಅದನ್ನು ಅದು ಚೆನ್ನಾಗಿತ್ತು ಇದು ಚೆನ್ನಾಗಿಲ್ಲ ಅಂತೇಳಿ ನಿಮ್ಮ ಕೆಲಸನೇ ನೀವು ಡಿಮೋಟಿವೇಟ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಬೇರೆ ಕೆಲಸಗಳಿಗೆ ಕಂಪೇರ್ ಮಾಡೋದಕ್ಕೆ ಹೋಗಬೇಡಿ. ಸೊ ಇದು ಲಾಂಗ್ ಟೈಮ್ ಆಗಿರೋದ್ರಿಂದ, ಅಂದರೆ ಒಂದು ಡೈಲಿ ನಮ್ಮ ಜೊತೆಗೆ ರೊಟೀನ್ ಸ್ಟಾರ್ಟ್ ಆಗಿ ಎಂಡ್ ಆಗೋದು, ಹಾಗೆಯೇ ಲಾಂಗ್ ರೊಟೀನ್ ಅಂತಲೇ ಹೇಳ್ಬೋದು. ಲಾಭ ಚೆನ್ನಾಗಿ ಬರುತ್ತೆ, ಬಟ್ ನೀವು ಮೇಂಟೈನ್ ಮಾಡೋ ಒಂದು ಉದ್ರಿ ಕೊಡೋದಾಗಿರ್ಬೋದು, ಮತ್ತು ಕಡಿಮೆ ಸಿಗುವಂಥ ಪ್ಲೇಸಲ್ಲಿ ಹೋಗಿ ತರೋದಾಗಿರ್ಬೋದು, ಮತ್ತು ಸ್ಟಾಕನ್ನು ಮೇಂಟೈನ್ ಮಾಡೋದ್ರ ಮೇಲೆ ನಿಮ್ಮ ಒಂದು ಶಾಪ್ ರನ್ ಆಗ್ತಾ ಇರುತ್ತೆ. ಸೊ ಅದನ್ನು ನೀವು ಕಸ್ಟಮರ್ಗೆ ಹೇಗೆ ನೀವು ರಿಯಾಕ್ಟ್ ಮಾಡ್ತೀರಾ, ಅವರು ನಿಮಗೆ ಹೇಗೆ ಇದು ಮಾಡ್ತಾರೆ, ನಿಮ್ಮ ಕ್ವಾಲಿಟಿ ಎಲ್ಲನೂ ಇದರಲ್ಲಿ ಮ್ಯಾಟರ್ ಆಗುತ್ತೆ. ಸೊ ಹಾಗಾಗಿ ನೀವು ಈ ರೀತಿ ಪೇಷನ್ಸಿಂದ ವರ್ಕ್ನ ಮಾಡಿದರೆ ಯಾವ ಕೆಲಸನೂ ಮೇಲಲ್ಲ, ಯಾವ ಕೆಲಸನೂ ಕೀಳಲ್ಲ. ಸೊ ನೀವು ಇನ್ನೊಬ್ಬರ ಹತ್ರ ಹೋಗಿ ವರ್ಕನ್ನು ಮಾಡೋದಕ್ಕಿಂತ ನಿಮ್ಮದೇ ಒಂದು ಮನೆಯಲ್ಲಿ ನೀವು ಈ ಒಂದು ಕೆಲಸನ ಮಾಡ್ಬೋದು. ಸೊ ಆರಾಮಾಗಿ. ಸೊ ಇದಕ್ಕೆ ನೀವು ನಿಮ್ಗೆ ಬೇಕಿಲ್ಲ ಅಂತಂದರೆ ಕ್ಲೋಸ್ ಕೂಡ ಮಾಡ್ಬೋದು ಯಾವುದಾದ್ರೂ ಹೆಲ್ತ್ ಇಶ್ಯೂಸ್ ಇದ್ದರೆ. ಬಟ್ ಬೇರೆಯವ್ರ ಹತ್ರ ವರ್ಕ್ ಮಾಡಬೇಕಾದ್ರೆ ಅವ್ರ ಪರ್ಮಿಷನ್ ಕೇಳಬೇಕಲ್ವ. ಸೊ ಇಲ್ಲಿ ಹಾಗೆ ಇರಲ್ಲ, ನೀವು ಹಬ್ಬಗಳ ಟೈಮಲ್ಲಿ ಮನೆಯಲ್ಲಿ ರಿಲೇಷನ್ ಎಲ್ಲರೂ ಸೇರಿ ಹಬ್ಬನ ಸೆಲೆಬ್ರೇಟ್ ಮಾಡ್ಬೋದು ವಿತ್ ಶಾಪ್ ಬಿಸ್ನೆಸ್ ಜೊತೆಗೇನೆ. ಸೊ ಈ ರೀತಿ ನೀವು ಅಂಗಡಿ ಜೊತೆಗೆ ನಿಮ್ಮ ಒಂದು ಲೈಫ್ ಸ್ಟೈಲನ್ನು ನಡ್ಸ್ಕೊಂಡು ಹೋಗ್ಬೋದು, ಚೆನ್ನಾಗಿದೆ, ಮಾಡ್ಬೋದು. ಸೊ ಇವಾಗ ಮಧ್ಯಾಹ್ನ ಟೈಮಲ್ಲಿ ಸ್ವೀಟ್ಸ್ ಕೂಡ ಬಂದಿತ್ತು, ಅದನ್ನು ಕೂಡ ತೊಗೊಂಡೆ. ಈ ಸ್ವೀಟ್ಸ್ ತೊಗೊಳ್ಳುವಾಗನೂ ಅಷ್ಟೇ, ನೀವು ವೀಕ್ಲಿ ಎಷ್ಟು ಸೇಲ್ ಆಗುತ್ತೆ ಅಷ್ಟನ್ನು ಮಾತ್ರ ತೊಗೊಳ್ಳೋದು ಬೆಸ್ಟು. ಯಾಕಂದರೆ ಇದನ್ನು ಒಂದು ಲೋ ಕ್ವಾಲಿಟಿ ಆಯಿಲಿಂದ ಮಾಡ್ತಾರೆ. ಸೊ ಡಾಲ್ಡಾನ ಹಾಕಿರ್ತಾರೆ, ಹೇಳೋದಕ್ಕಾಗೋದಿಲ್ಲ. ಸೊ ಇದು ಜಾಸ್ತಿ ದಿನ ಇದ್ಬಿಟ್ರೆ ಇದ್ರ ಫ್ರೆಶ್ನೆಸ್ ಹಾಳಾಗಿ ಒಂದೊಂದು ಸರಿ ಅದನ್ನು ನೆಕ್ಸ್ಟ್ ಟೈಮ್ ತೊಗೊಳ್ಳೋಕ್ಕೂ ಜನ ಹಿಂದೆ ಮುಂದೆ ನೋಡ್ತಿರ್ತಾರೆ. ಸೊ ಹಾಗಾಗಿ ನೀವು ಆದಷ್ಟು ಸ್ಟಾಕ್ನ ಮೇಂಟೈನ್ ಮಾಡಬೇಕಾದ್ರೆ ಒಂದು ವೀಕಿಗೆ ಆಗೋಷ್ಟು, ಮಂತ್ಲಿ ಆಗೋಷ್ಟೇ ತೊಗೊಂಡು ಬರೋದಕ್ಕೆ ಟ್ರೈ ಮಾಡಿ. ಇದರಿಂದ ನೀವು ಕ್ವಾಲಿಟಿನ ಮೇಂಟೈನ್ ಮಾಡ್ಬೋದು.
ಸೊ ಸ್ವೀಟ್ಸ್ ಕೂಡ ಅಷ್ಟೇ, ನಾನು ಒಂದು ವೀಕಿಗೆ ಎಷ್ಟಾಗುತ್ತೆ ಅಷ್ಟನ್ನು ಮಾತ್ರ ತೊಗೊಳ್ತೀವಿ. ಮತ್ತು ನೆಕ್ಸ್ಟ್ ವೀಕಲ್ಲಿ ಮತ್ತು ನೆಕ್ಸ್ಟನ್ನೇ ತೊಗೊಳ್ಳೋದು. ಸೊ ವೇಸ್ಟ್ ಚೆನ್ನಾಗಿಲ್ಲ ಅಂತಂದ್ರೂ ಹೋಗಲಿ ಅಂತ ಬಿಡಬಾರ್ದು, ಅದನ್ನು ಬಿಸಾಕಿಬಿಡ್ಬೇಕಷ್ಟೇ. ಸೊ ಅದರಿಂದ ನೀವು ಹಾಗೇ ಇಟ್ಕೊಳ್ಳೋದ್ರಿಂದ ಇನ್ನೊಂದು ಮಾಲ್ ಕೂಡ ಸೇಲ್ ಆಗೋದಿಲ್ಲ. ಸೊ ಈ ಒಂದು ಟಿಪ್ಸನ್ನು ನೆನ್ಪಿಟ್ಕೊಳ್ಳೇಬೇಕು ನೀವು. ಸೊ ಅದು ಲಾಸ್ ಆಯಿತು, ಏನು ಮಾಡೋದು, ಬಿಸಾಕೋಕ್ಕಾಗಲ್ಲ ಅಂತ ಅಂದ್ಕೊಳ್ಳೋ ಹಾಗೇನೇ ಇಲ್ಲ. ಅದು ಡೇಟ್ ಮುಗೀತು ಅಂತಂದ್ರೇ ಅದನ್ನು ಬಿಸಾಕಬೇಕಷ್ಟೇ. ಅದನ್ನು ಕಸ್ಟಮರ್ಗೆ ಕೊಡೋದ್ರಿಂದ ನೀವೇ ಲಾಸ್ ಆಗ್ತೀರಾ. ಸೊ ಇಷ್ಟೇ ನಾನು ಫಾಲೋ ಅಪ್ ಮಾಡುವಂತಹ ಕೆಲವೊಂದು ಟಿಪ್ಸ್ಗಳನ್ನು ನಿಮ್ಮ ಜೊತೆಗೆ ಆದಷ್ಟು ಶೇರ್ ಮಾಡಿದ್ದೀನಿ. ಸೊ ಇನ್ನೇನಾದರೂ ಡೌಟ್ಸ್ ಇದ್ದರೆ ನೀವು ಕಮೆಂಟಲ್ಲಿ ಕೇಳ್ಬೋದು, ನಾನು ಆನ್ಸರ್ನ ಮಾಡ್ತೀನಿ. ಸೊ ನೋಡ್ತಾ ಇರ್ಬೋದು, ಸಂಜೆ ಹಾಗೇನೆ ಹೋಯಿತು. ಸೊ ಇದಾಗಿತ್ತು ಇವತ್ತಿನ ದಿನದ ಒಂದು ಫುಲ್ ಡೇ vlog. ಇವತ್ತಿನ vlog ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಾಳೆ ಹೊಸ vlog ನೊಂದಿಗೆ ಮತ್ತೆ ನಿಮ್ಮನ್ನ ಮೀಟ್ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.